ಯಲಬುರ್ಗಿ ಗ್ರಾಮ ಬಂಗಾರಪೇಟೆ ತಾಲೂಕಿನ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಜಾತ್ರೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ದೇವರ ಸೇವೆ ವಿಜೃಂಭಣೆಯಿಂದ ನಡೆಯಿತು. ಕೋಲಾರ ಬಂಗಾರಪೇಟೆ ತಾಲೂಕಿನ ಯಲಬುರ್ಗಿ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಶ್ರದ್ಧಾ ಭಕ್ತಿಯಿಂದ ವೈಕುಂಠ ಏಕಾದಶಿಯ ಪೂಜಾ ವಿಧಿವಿಧಾನಗಳು ಭಕ್ತಿಪೂರ್ವಕವಾಗಿ ಸಂಭ್ರಮ ಸಡಗರದಿಂದ ಶಾಸ್ತ್ರೋಕ್ತವಾಗಿ ಜರುಗಿತು. ಡಾಕ್ಟರ್ ಕೆಪಿ ಶ್ರೀನಿವಾಸ್ ನಿರ್ದೇಶಕರು ಸ್ವರ್ಣವಿಲಾಸ್ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಶಾಖೆ ಬೇತಮಂಗಲ ಕೇಂದ್ರ ಕಚೇರಿ ಕೆಜಿಎಫ್ ಇವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿ ಆಚರಣೆ ತಿರುಪತಿಯ ಮಾದರಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಡಾಕ್ಟರ್ ಕೆಪಿ ಶ್ರೀನಿವಾಸ್ ಮಾತನಾಡಿ, 12ನೇ ವರ್ಷದ ವೈಕುಂಠ ಏಕಾದಶಿ ಆಚರಣೆ ಇದಾಗಿದ್ದು, ರಾತ್ರಿ 3 ಗಂಟೆಯಿಂದಲೇ ದೇವರಿಗೆ ಗಂಗಾ ಪೂಜೆ, ನಂತರದಲ್ಲಿ ಮಹಾಭಿಷೇಕ, ವೈಕುಂಠ ದ್ವಾರ ಪೂಜೆ ನೆರವೇರಿಸಿ ಭಕ್ತರಿಗೆ ದೇವಾಲಯದ ಮಹಾದ್ವಾರದ ಮೂಲಕ ದೇವರ ದರ್ಶನಕ್ಕೆ ಪ್ರವೇಶ ಆರಂಭವಾಯಿತು. ದೇವಾಲಯದ ಸುತ್ತಲೂ ಮತ್ತು ಪ್ರಾಂಗಣದ ಪ್ರದಕ್ಷಿಣಾ ಸಾಲಿನ ಸುತ್ತಲೂ ವೈಕುಂಠ ಏಕಾದಶಿಯ ಆಚರಣೆಯ ಸಾರಾಂಶ ಸಾರುವ ಚಿತ್ರ ಸಂದೇಶಗಳು ಮತ್ತು ವಿಷ್ಣುವಿನ ಅವತಾರಗಳ ವಿವರಣೆಯನ್ನು ಅಳವಡಿಸಲಾಗಿದ್ದು, ಭಕ್ತರು ವೈಕುಂಠದ ಅನುಭವವನ್ನು ಪಡೆಯಬಹುದು. ನಾವು ಮತ್ತು ನಮ್ಮ ಸ್ನೇಹಿತರು, ಹಿತೈಷಿಗಳು ಸೇರಿ ಇಂದು ಬರುವ ಭಕ್ತರಿಗೆ ಎಲ್ಲ ರೀತಿಯ ಸೌಕರ್ಯಗಳೊಂದಿಗೆ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಹಾಗೆಯೇ ಪ್ರಸಾದ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಆರೋಗ್ಯ ಸೇವೆ ವಿಚಾರಣಾ ಕೇಂದ್ರಗಳು ಹಾಗೂ ನಿಗಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದರು. ಸುಮಾರು 60,000 ಭಕ್ತರು ದೇವರ ದರ್ಶನ ಪಡೆದಿದ್ದು, ಸ್ಥಳೀಯರಲ್ಲದೆ ಜಿಲ್ಲೆಯ ಮತ್ತು ಪಕ್ಕದ ಆಂಧ್ರಪ್ರದೇಶ ಹಾಗೂ ತಮಿಳುನಾಡಿನ ಭಕ್ತರು ದೇವರ ದರ್ಶನಕ್ಕಾಗಿ ಆಗಮಿಸುತ್ತಾರೆ ಎಂದರು.
12ನೇ ವರ್ಷದ ವಾಸ್ತುಕೋಷ್ಠಿ ಪ್ರಾರಂಭ ಆಯಿತು. ನಿನ್ನೆ 3 ಗಂಟೆಯಿಂದ ಗಂಗೆ ಪೂಜೆ, ಗೋವು ಪೂಜೆ ಎಲ್ಲ ಪುಣ್ಯಾನವಾಗಿ ಇವತ್ತು ಬೆಳಗ್ಗೆ 3:30ಯಿಂದ ದ್ವಾರ ಪೂಜೆ ಆಗಿ, ಆಮೇಲೆ ವೈಕುಂಠ ದ್ವಾರ ಪೂಜೆ ಆಗಿ, ಮಹಾದೇವ ದ್ವಾರ ಓಪನ್ ಆಗಿ 7 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಇದುವರೆಗೂ ಜನ ನಿಂತಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ಬಂದು ಒಂದು ಸಣ್ಣ ಹಳ್ಳಿ, ಅಲ್ಲಿ ಏನು ಸಿಗಲ್ಲ. ಅದಕ್ಕೂ ಸಹ ನಮ್ಮ ಫ್ರೆಂಡ್ ಸರ್ಕಲ್ಲು ನಾವು ಎಲ್ಲ ಸೇರಿ ಪ್ರತಿ ವರ್ಷ ಅಷ್ಟು ಸಾವಿರಾರು ಜನಕ್ಕೆ ಅನ್ನದಾನ, ಪ್ರಸಾದ, ನೀರು ಕುಡಿಯೋಕ್ಕೆ ಎಲ್ಲ ವ್ಯವಸ್ಥೆ ನಮ್ಮ ಫ್ರೆಂಡ್ ಸರ್ಕಲ್ಲು, ನಾವು, ನಮ್ಮ ಗ್ರಾಮಸ್ಥರು, ನಮ್ಮ ಪಂಚಾಯತಿ ಎಲ್ಲ ಗ್ರಾಮದಲ್ಲಿ ಎಷ್ಟು ಸಂಖ್ಯೆ ಇದ್ದಾರೆ ಎಲ್ಲ ಸೇರಿ ನಮ್ಮದು ಒಂದು ಸಹಕಾರದಿಂದ ನಮ್ಮ ಹಿಂದೆ ನಿಂತಿರ್ತಾರೆ. ಅದರಿಂದ ನಾವು ಪೊಲೀಸು ಹೆಚ್ಚಿನ ನಮಗೆ ರಕ್ಷಣೆ. ಎಷ್ಟು ಸಾವಿರ ಜನ ಬಂದ್ರು ಅವರು ಇವತ್ತು ಕಡಿಮೆ ಅಂದರೆ ಒಂದು 80 ಪೊಲೀಸ್ ಬಂದೋಬಸ್ತಿದ್ದಾರೆ. ಹೋದ ವರ್ಷ 120 ಜನ ಇದ್ರು.
ಅಷ್ಟು ಬಂದೋಬಸ್ತ್ ಇದೆ. ನಮ್ಮ ಮೀಡಿಯಾವರು, ನಮ್ಮ ಲೋಕಲ್ನಲ್ಲಿರೋರು, ಕೋಲಾರ ತಾಲೂಕಲ್ಲಿರೋರು ಎಲ್ಲರೂ ನಮ್ಮ ಸರ್ಕಾರದಿಂದ ಏನೋ ಬಂಗಾರಪೇಟೆ ಸುತ್ತಮುತ್ತ ಹಳ್ಳಿಗಳವರು ಅವ್ರ ಸ್ವಂತ ಖರ್ಚಿನಿಂದ ಗಾಡಿಗಳು ಮಾಡಿಕೊಂಡು, ಬಸ್ ಮಾಡಿಕೊಂಡು ಬಂದು ದೇವರ ದರ್ಶನ ಪಡೀತಾರೆ.
ಬೆಳಗ್ಗೆಯಿಂದ ಕಾರ್ಯಕ್ರಮ.
ಬೆಳಗ್ಗಿಂದ ಹೋಮ ಇತ್ತು. ಒಂದು 4 ವಿಧದ ಹೋಮ, ಅನ್ನದಾನ, ದ್ವಾರ ಪೂಜೆ ಎಲ್ಲ ಆಗಿ ಈಗ ರಾತ್ರಿಗೆ ಈಗ ಒಂದು ಕೇಶವಮೂರ್ತಿ ಭಕ್ತಿ ಚಾನೆಲಲ್ಲಿ ಅವರು ಹಾಡ್ತಾರೆ.
ರಾತ್ರಿ ಏನೇನು ಕಾರ್ಯಕ್ರಮಗಳು?
ಈಗ ಮಂಜು ಭಾರ್ಗವಿ ಅಂತ ಈಗ ಬರ್ತಾರೆ. ಅವರು 9 ಗಂಟೆ ರಾತ್ರಿವರೆಗೂ ಅವತ್ತು ಕಾರ್ಯಕ್ರಮ ಇರುತ್ತೆ. 9ರಿಂದ ಬೆಳಿಗ್ಗೆ 6 ಗಂಟೆವರೆಗೂ ಒಂದು ಸಾಮಾನ್ಯ ನಾಟಕ ಇದೆ. ಅದು ಸುಮಾರು ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ನಾಟಕ ಮಾಡ್ತೀವಿ.
ಗೆಸ್ಟ್ ಇಲ್ಲ?
ಗೆಸ್ಟ್ಗಳನ್ನ ನಾವು ಹೆಚ್ಚಿಗೆ ಯಾರನ್ನೂ ಕರೆಯಲ್ಲ. ಸುತ್ತಮುತ್ತ ಬಡಬಗ್ಗರು. ಆದರೂ ನಮ್ಮ MLA ಅವ್ರದ್ದೇನೋ ಒಂದು ಸಣ್ಣ ಮಿಸ್ಟೇಕ್ ಆಯಿತು, ಅವ್ರು ಬರಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಇನ್ಸ್ಪೆಕ್ಟರಿಂದ ಇರೋದು DSP, SP ಅವ್ರಿಗೆ ಬರ್ತಿದ್ದಾರೆ ಒಂದು 5 ನಿಮಿಷದಲ್ಲಿ. ನಮ್ಮ MLC Srinivas, Poornima Srinivas ಬಂದಿದ್ರು.
Purnima
ಅವರು ಇವತ್ತು ಬರೋಕ್ಕಾಗಲ್ಲ ಅಂತ ನಿನ್ನೆ ಪೂಜೆಗೆ ಬಂದು ದರ್ಶನ ಮಾಡ್ಕೊಂಡು ಹೋದ್ರು.
ಎಷ್ಟು ಸಾವಿರ ಸಂಖ್ಯೆ ಸರ್?
ಎಷ್ಟು ಜನ ಸೇರಿದ್ರು?
ಅಂದಾಜು.
ಭಕ್ತರು ಬೆಳಗ್ಗೆ
ಭಕ್ತರು.
ಬೆಳಗ್ಗಿಂದ ಇದುವರೆಗೂ
ಒಂದು 50ರಿಂದ 60 ಸಾವಿರ ಜನ ಇದುವರೆಗೂ ಬಂದು ಹೋಗಿದ್ದಾರೆ. ಇದಕ್ಕೆ ಮೇಲೆ ನಾಳೆ ನಾವೇನು ಹೇಳಕ್ಕಾಗಲ್ಲ. ನಮಗೆ ಊಟದಲ್ಲಿ ಇದುವರೆಗೂ 100 ಮೂಟೆ ಅಕ್ಕಿ ಖಾಲಿ ಆಗಿದೆ. 60-70 ಜನ ಅನ್ನದಾನಕ್ಕೆ ನಮ್ಮ ಸ್ವಂತ ಚೌಲ್ಟ್ರಿನಲ್ಲೇ ಅನ್ನದಾನ ಇರುತ್ತೆ. ಇಲ್ಲಿ ಪ್ರಸಾದ ಇನ್ನೇ ಇರುತ್ತೆ. ಎಲ್ಲ ನಮ್ಮ ಹುಡುಗರು, ನಮ್ಮ ಸಿಬ್ಬಂದಿ ಹೆಚ್ಚು ಕಮ್ಮಿ ಇಲ್ಲಿ ಒಂದು 150 ಜನ ಇದ್ದಾರೆ ಹುಡುಗರು. ನಮ್ದೇನು ಕೆಲಸ ಇಲ್ಲ.